ಕನ್ನಡ ಭಾಷೆಗೆ ಅವಮಾನ ಮಾಡಿದ್ದಕ್ಕಾಗಿ ನಟ ಕಮಲ್ ಹಾಸನ್ ಕ್ಷಮೆಯಾಚಿಸಬೇಕು. ಇಲ್ಲದಿದ್ದರೆ ಅವರ ಚಲನಚಿತ್ರಗಳು ಕರ್ನಾಟಕ ರಾಜ್ಯದಲ್ಲಿ ಬಿಡುಗಡೆಯಾಗುವುದನ್ನು ನಿಷೇಧಿಸಲಾಗುವುದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ಯಾದವ್ ಎಚ್ಚರಿಸಿದ್ದಾರೆ. ಇತ್ತೀಚೆಗೆ ನಡೆದ ಚಲನಚಿತ್ರ ಕಾರ್ಯಕ್ರಮವೊಂದರಲ್ಲಿ ನಟ ಕಮಲ್ ಹಾಸನ್ ಮಾಡಿದ ಹೇಳಿಕೆಗಳ ಮೂಲಕ ಕನ್ನಡ ಮಾತನಾಡುವ ಜನರ ಭಾವನೆಗಳಿಗೆ ನಟ ತೀವ್ರವಾಗಿ ನೋವುಂಟು ಮಾಡಿದ್ದಾರೆ. ಕನ್ನಡಿಗರ ಹಾಗೂ ಕನ್ನಡಕ್ಕೆ ಅವಮಾನ ಮಾಡಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ತಕ್ಕ ಪಾಠ ಕಲಿಸುತ್ತೇವೆ. ನಮ್ಮ ಭಾಷೆ, ಭೂಮಿ ಮತ್ತು ನೀರಿನ ವಿಷಯಕ್ಕೆ ಬಂದಾಗ ಕನ್ನಡ ವಿರುದ್ಧ ಮಾತನಾಡುವ ಯಾರನ್ನೂ ನಾವು ಸಹಿಸುವುದಿಲ್ಲ. ಆ ವ್ಯಕ್ತಿ ಎಷ್ಟೇ ದೊಡ್ಡವರಾಗಿದ್ದರೂ ಸಹ ಎಂದು ಎಚ್ಚರಿಕೆ ನೀಡಿದರು. ಕನ್ನಡದ ಬಗ್ಗೆ ಅವರು ಮಾಡಿದ ಹೇಳಿಕೆಗಳಿಗೆ ಅವರು ತಕ್ಷಣ ಕ್ಷಮೆಯಾಚಿಸಬೇಕು. ಇಲ್ಲದಿದ್ದರೆ ಮುಂಬರುವ ಕಮಲ್ ಹಾಸನ್ ತಮಿಳು ಚಿತ್ರ ಥಗ್ ಲೈಫ್ ಬಿಡುಗಡೆಯನ್ನು ರಾಜ್ಯದಲ್ಲಿ ನಿಷೇಧಿಸಬೇಕು. ಇಲ್ಲವಾದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದರು.
ನನ್ನ ಹೆಸರು ಶ್ರೀನಿವಾಸ ಯಾದವ್ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು. ನಾರಾಯಣಗೌಡರು ಒಂದು ನಾಯಕತ್ವದಲ್ಲಿ ಈ ಸುಮಾರು ವರ್ಷಗಳಿಂದ ಇಲ್ಲಿ ನಾವು ಹೋರಾಟ ಆಗಲಿ ಕಾರ್ಯಕ್ರಮಗಳಾಗಲಿ ಮಾಡ್ಕೊಂಬರ್ತಾಯಿದ್ವಿ. ಇವತ್ತು ಏನಿದೆಯೇ ನಾವು ಒಂದು ಮಾಧ್ಯಮಕ್ಕೆ ಮುಖಾಂತರ ನಾವು ಮಾತಾಡೋದು, ಯಾಕಂದರೆ ಇವತ್ತು ಕಮಲ್ ಹಾಸನ್ ತಮಿಳಿನ ಮೇರು ನಟ ಅಂತ ಹೆಸರು ಪಡೆದಿರುವಂಥ ಕಮಲ್ ಹಾಸನ್ ಅವರು ಒಂದು ಕಾರ್ಯಕ್ರಮದಲ್ಲಿ, ಖಾಸಗಿ ಕಾರ್ಯಕ್ರಮದಲ್ಲಿ ಒಂದು ಹೇಳಿಕೆ ಕೊಟ್ಟವ್ರೆ, ತಮಿಳಿನಿಂದ ಕನ್ನಡ ಅಂತ. ಪಾಪ ಅವ್ರಿಗೆ ಇನ್ನೂ ಮಾಹಿತಿ ಅಷ್ಟೊಂದು ಗೊತ್ತಿಲ್ಲ ಅನ್ಸದೆ, ಅವ್ರು ಬೇಕಾದರೆ ಮಾಹಿತಿ ತಿಳ್ಕೊಬೋದು. ನಮ್ಮ ಕನ್ನಡ ಭಾಷೆ ಸಾವಿರಾರು ವರ್ಷಗಳಿಂದ ಇತಿಹಾಸ. ಇವತ್ತು ಕನ್ನಡ ಭಾಷೆನ ಅವಮಾನ ಮಾಡುವಂಥ ನಮ್ಮ ತಮಿಳು ನಟ ಯಾರು ಕಮಲ್ ಹಾಸನ್ ಇದ್ದಾರಲ್ಲ, ಅವ್ರಿಗೆ ನಮ್ಮ ಕಡೆಯಿಂದ ಧಿಕ್ಕಾರ ಕೂಗ್ತೀವಿ. ಇದೇ ರೀತಿ ಈ ಹಿಂದೆ ಒಬ್ಬ ಗಾಯಕರೂ ಈ ಥರ ಮಾತಾಡಿ ಅವ್ರು ಕ್ಷಮೆ ಕೇಳೋರು ನಾವು ಬಿಟ್ಟಿಲ್ಲ. ಈಗಲೂ ಇದೇ ಕಮಲ್ ಹಾಸನು ದಯವಿಟ್ಟು ಕೂಡಲೇ ಅವರು ಕ್ಷಮೆ ಕೇಳಬೇಕು, ಕರ್ನಾಟಕ ಜನ ಮುಂದೆ ಕ್ಷಮೆ ಕೇಳಬೇಕು. ಇಲ್ಲಾಂದರೆ ಅವರು ಯಾವುದೇ ಚಲನಚಿತ್ರ ಕರ್ನಾಟಕದಲ್ಲಿ ಬಿಡುಗಡೆ ಮಾಡೋಕ್ಕೆ ಬಿಡಲ್ಲ. ಇವತ್ತು ಇನ್ನೂ ಅವ್ರಿಗೆ ಮಾಹಿತಿ ಗೊತ್ತಿಲ್ಲ. ಇವತ್ತು ಅವರು ಮುದ್ರಣ, ಸರ್ಕಾರ ಮುದ್ರಣ ಮಾಡಿದ ಒಂದು ಕರೆನ್ಸಿ ನೋಟಲ್ಲಿ ನಮ್ಮ ಕನ್ನಡ 4ನೇ ಸ್ಥಾನದಲ್ಲಿದೆ. ಸುಮಾರು ವರ್ಷಗಳಿಂದ ಅಶೋಕ ಕಾಲದಲ್ಲಿ ಕನ್ನಡಕ್ಕೆ ಸ್ಥಾನಮಾನ ಇದೆ, ನೇಪಾಳದಲ್ಲಿ ಕನ್ನಡ ಶಾಸನಗಳಿದೆ. ಈ ಇತಿಹಾಸ ತಿಳಿದೇ ಇರೋರಲ್ಲ ಇವರು ನಟರು, ಕಲಾವಿದರು ಅಂತ ಹೇಳ್ಕೊಳಕ್ಕೆ ನಮ್ಗೊಂಥರ ಮುಜುಗರ ಆಗ್ತದೆ. ದಯವಿಟ್ಟು ಈ ಕೂಡಲೇ ಈ ಯಾವ ನಾವನಿದ್ದಾನೆ ತಮಿಳು ನಟ ಕಮಲ್ ಹಾಸನ್, ಅವ್ನು ಕೂಡಲೇ ಕ್ಷಮೆ ಕೇಳಬೇಕು. ಇಲ್ಲಾಂದರೆ ಅವನದು ಯಾವುದೋ ಈ 2-3 ದಿನದಲ್ಲಿ ಚಿತ್ರ ಬಿಡುಗಡೆ ಆಗ್ತದೆ. ಯಾವುದೇ ಚಿತ್ರ ಅವನು ಬಿಡುಗಡೆ ಮಾಡೋಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಆಗಲಿ ಕನ್ನಡಿಗರಾಗಲಿ ಯಾರೂ ಬಿಡಲ್ಲ.
ಇದುವರೆಗೂ ಕನ್ನಡಿಗನ ಕೆಣಕಿದವರು ಯಾರೂ ಉಳಿದಿಲ್ಲ. ಮೊನ್ನೆ ಮೊನ್ನೆ ಒಬ್ಬ ಆಟೋ ಚಾಲಕರಿಗೆ ಯಾರೋ ಹಿಂದಿ ಹುಡುಗಿ ಒಂದು ಅವಮಾನ ಮಾಡಿದ್ದಕ್ಕೆ ಚಪ್ಪಲಿ ಹೊಡೆದ ಚಪ್ಪಲಿಯಲ್ಲಿ ಹೊಡೆದಿದ್ದಕ್ಕೆ ಅವಳ ಹತ್ರನೂ ಕಾಲಿಡ್ಸಿದ್ದೀವಿ.
ನೋಡಿದ್ದೀರ
ಇಂಥ ಉದ್ಘಾಟನೆ ಮಾಡೋದು, ದುರಂಕಾರ ಮಾತುಗಳು ಮಾತಾಡೋದು, ಇದು ಇಲ್ಲಿಗೆ ನಿಲ್ಲಿಸಬೇಕು. ಈ ನಮ್ಮ ಉತ್ತರ ಭಾರತ ಕಡೆ ಇರುವಂಥ ಹಿಂದಿ ವಾಲಿಗಳು ನಮ್ಮ ಕರ್ನಾಟಕದಲ್ಲಿ ಇರುವಂಥ ಏನು ಸಾಮಾನ್ಯ ಜನರು ಒಂದು ವ್ಯವಹಾರ ಮಾಡ್ತಾರಲ್ಲ ಬ್ಯಾಂಕ್ಗಳಲ್ಲಿ ಖಾತೆಗಳು ಮಾಡಿ, ಅದರಲ್ಲಿಯೂ ಹಿಂದಿ ವಾಲಿಗಳು ದಬ್ಬಾಳಿಕೆ ಜಾಸ್ತಿ ಆಗಿದೆ.
ಯಾವುದೇ ಬ್ಯಾಂಕ್ಗಳಲ್ಲಿ
ಯಾರನ್ನೂ ಬಿಟ್ಟಿಲ್ಲ ಇದುವರೆಗೂ. ಕರ್ನಾಟಕ ರಕ್ಷಣಾ ವೇದಿಕೆ ಯಾರನ್ನೂ ಬಿಟ್ಟಿಲ್ಲ. ಯಾವುದೋ ಆನೇಕಲ್ ಹತ್ರ ಒಂದು ಘಟನೆ ನಡೀತು, ಅದಕ್ಕೂ ಉದಾಹರಣೆ ಕೊಟ್ಟಿದ್ದಾರೆ. ಅವ್ರನ್ನ ನಮ್ಮ ಆ ಬ್ಯಾಂಕ್ ಶಾಖೆಯಿಂದನೇ ಎತ್ತಂಗಡಿ ಮಾಡಿದ್ದಾರೆ. ಇದೇ ಥರ ಮಾಡಿದ್ರೆ ಯಾವುದೇ ಪರಭಾಷಿಗರಾಗಲಿ ನಮ್ಮ ಕನ್ನಡ ವಿಚಾರಕ್ಕೆ ಬಂದರೆ ಯಾರೂ ಸುಮ್ಮನೆ ಇರಲ್ಲ ಸ್ವಾಮಿ. ತಿಳ್ಕೊಳ್ಳಿ, ಯಾವುದೇ ನಟರಾಗಲಿ ಯಾರೇ ಕಲಾವಿದರಾಗಲಿ, ಇವತ್ತು ನಿಮ್ಮ ಒಂದು ತಮಿಳು ಭಾಷೆ ಒಂದು ಚಲನಚಿತ್ರ ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯನ್ನೇ ನಿಮ್ಮ ಬ್ಯಾನ್ ಮಾಡವ್ರೆ.
ಬ್ಯಾನ್ ಮಾಡೋದು.
ಇನ್ನೂ ನಿಮ್ಗೆ ಬುದ್ಧಿ ಬಂದಿಲ್ಲ ಅಂದರೆ ಇದು ನಾವು ಏನು ಮಾಡೋಕ್ಕಾಗಲ್ಲ. ನೀವು ಕ್ಷಮೆ ಕೇಳೋವರೆಗೂ ನಮ್ಮ ಕರ್ನಾಟಕದಲ್ಲಿ ನಿಮ್ಮ ವಿರುದ್ಧವಾಗಿ ಹೋರಾಟ ನಡೀತಾನೆ ಇರ್ತದೆ, ನಿರಂತರವಾಗಿ ಹೋರಾಟ ಇರ್ತದೆ. ಇದು ಸ್ವಲ್ಪ ನೆನಪಲ್ಲಿಕೊಂಡು ಕೂಡಲೇ ನೀವು ಕ್ಷಮೆ ಕೇಳಿದ್ರೆ ನಿಮ್ಗೆ ಒಳ್ಳೆಯದು. ನಿಮ್ಮ ನಂಬ್ಕೊಂಡಿರುವಂಥ ನಿರ್ಮಾಪಕರಿಗಾಗಲಿ ಕಲಾವಿದರಿಗಾಗಲಿ ಅವ್ರಿಗೂ ಒಳ್ಳೆಯದು ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.